ಸಂವಿಧಾನ ಶಿಲ್ಪಿ ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಬಗ್ಗೆ ಬಹಳಷ್ಟು ಲಘುವಾಗಿ ಮಾತನಾಡಿದ್ದು ಲೋಕಸಭೆಯಲ್ಲಿ ಇಡೀ ದೇಶದ ಜನ ಇವತ್ತು ನೋಡಿದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ವಿರುದ್ಧ ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ. ಬಹುಶಃ ಅಮಿತ್ ಶಾ ಅವರು ಇವತ್ತು ಲೋಕಸಭೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಅಂಬೇಡ್ಕರ್ ಅಂತಂದ್ರೆ ನಮಗೆ ಪ್ರಾಣ, ಅಂಬೇಡ್ಕರ್ ಅಂದ್ರೆ ನಮಗೆ ಉಸಿರು. ಇವತ್ತು ಅಂತಹ ವಿಶ್ವಮಾನವನ ಬಗ್ಗೆ ಇವತ್ತು ಬಹಳ ಲಘುವಾಗಿ ಮಾತಾಡಿದ್ದು ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಬಹುಶಃ ಇವತ್ತು ನಮಗೆ ಏನಾದರೂ ಅಪಮಾನ ಆದ್ರೆ ನಾವು ಒಂದು ಕಡೆ ಸಹಿಸ್ಕೊಳ್ಬಹುದು. ಯಾವ ಕಾರಣಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ನಾವೆಲ್ಲ ಕೂಡ ದೇವರ ರೂಪದಲ್ಲಿ ಅವ್ರು ನೋಡ್ತೀವಿ. ಬಹುಶಃ ಸಾವಿರಾರು ವರ್ಷಗಳು ಈ ಅಸ್ಪೃಶ್ಯತೆ ಅನ್ನುವಂಥದ್ದು ಏನು ಆಚರಣೆ ಇತ್ತು, ಬಹುಶಃ ನಾವ್ಯಾರೂ ಕೂಡ ಮನುಷ್ಯರು ಅನ್ನುವಂಥ ಭಾವನೆ ಕೂಡ ನಮ್ಮಲ್ಲಿ ಇರಲಿಲ್ಲ. ಇಂತಹ ಸಾವಿರಾರು ವರ್ಷಗಳಲ್ಲಿ ನಮಗೆ ರಕ್ಷಣೆ ಮಾಡಲಿಕ್ಕೆ, ನ್ಯಾಯ ಕೊಡ್ಲಿಕ್ಕೆ, ನಮಗೆ ಎಲ್ಲ ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಎಲ್ಲ ಹಕ್ಕುಗಳನ್ನು ಕೊಡ್ಲಿಕ್ಕೆ ಬಹುಶಃ ಯಾವ ದೇವರು ಬರಲಿಲ್ಲ. ಬಹುಶಃ ಅದು ಯಾರಾದರೂ ನಮಗೆ ಆ ಎಲ್ಲ ಹಕ್ಕುಗಳನ್ನು ಕೊಟ್ಟು ನಮಗೆ ಸಂರಕ್ಷಣೆ ಮಾಡಿ ನಮಗೆ ಆತ್ಮಗೌರವ ಕೊಡುವಂಥದ್ದು, ನಾವು ಕೂಡ ಮನುಷ್ಯರನ್ನುವಂಥ ಬಾಳುವಂಥ ಒಂದು ಶಕ್ತಿ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ನಮಗೆ ದೇವರ ರೂಪದಲ್ಲಿ ನಾವು ನೋಡಿದ್ದು ಅಂಬೇಡ್ಕರ್ರೇ. ಅದಕ್ಕೆ ಇವತ್ತು ಇವರೆಲ್ಲ ಹೇಳ್ತಾರೆ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ನೆನೆಯೋ ಬದಲು ನೀವೆಲ್ಲ ಕೂಡ ದೇವ್ರ ನೆನೆದಿದ್ರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತೇಳಿ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಈ ನೆಲಕ್ಕೆ ಕೊಟ್ಟಿದ್ದಾರೆ, ಈ ಭೂಮಿಗೆ ಕೊಟ್ಟಿದ್ದಾರೆ, ಈ ದೇಶಕ್ಕೆ. ಬಹುಶಃ ನಮ್ಗೆ ಇದೇ ಸ್ವರ್ಗ. ಅಮಿತ್ ಶಾ ಅವರು ಬೇಕಾದ್ರೆ ಅದು ಯಾವ್ದು ಸ್ವರ್ಗ ಐತೆ ಆ ಸ್ವರ್ಗಕ್ಕೆ ಅಮಿತ್ ಶಾ ಅವರು ಹೋಗ್ಲಿ, ಮೋದಿ ಅವರು ಹೋಗ್ಲಿ. ಬಹುಶಃ ಅದಕ್ಕೆ ಇವತ್ತು ಆರ್ಟಿಕಲ್ 351A ಪ್ರಕಾರ ಪ್ರತಿಯೊಬ್ಬರು ಕೂಡ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಸಂವಿಧಾನವನ್ನು ಗೌರವಿಸಬೇಕು, ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸಬೇಕು.
ಸ್ವಾತಂತ್ರ್ಯೋತ್ಸವದ ಹೋರಾಟದ ಮೂಲ ಆಶಯಗಳನ್ನು ಗೌರವಿಸ್ಬೇಕು. ಬಹುಶಃ ಇವತ್ತು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಯಾವ ಸಂವಿಧಾನದ ಅಡಿಯಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೋ, ಯಾವ ಸಂವಿಧಾನ ಅಡಿಯಲ್ಲಿ ಇವತ್ತು ಲೋಕಸಭೆ ಸದಸ್ಯರಾಗಿ, ಇವತ್ತು ಮಂತ್ರಿಗಳಾಗಿ ಪ್ರಮಾಣ ವಚನ, ಅದೇ ಸಂವಿಧಾನ ಅಡಿಯಲ್ಲಿ ಪ್ರಮಾಣ ವಚನ ಮಾಡಿ ಇವತ್ತು ಏನು ಈ ದೇಶದ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ, ಬಹುಶಃ ಇದನ್ನ ಇವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಯಾವ್ದು ಕೂಡ ಸಹಿಸ್ಕೊಳ್ಳೋದಿಲ್ಲ. ಇದು ಬಹಳ ಶಾಂತಿಯುತವಾಗಿ ಈ ಹೋರಾಟ ಆಗ್ಬೇಕನ್ನುವಂಥದ್ದು ಎಲ್ಲಾ ದಲಿತ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಇವತ್ತು ಕರೆ ಮಾಡಿದ್ದಾರೆ. ಅದಕ್ಕೆ ನನ್ನ ಬೆಂಬಲ ವ್ಯಕ್ತಪಡಿಸಿದ್ದೀನಿ. ಖಂಡಿತವಾಗಿ ಕೂಡ ಈಗಾಗಲೇ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿಯೂ ಕೂಡ ಈ ರೀತಿ ಬಂದ್ಗಳು ಆಗಿವೆ. ಇನ್ನು ಮುಂದಿನ ದಿನದಲ್ಲಿ ಎಲ್ಲರೂ ಬಹಳ ಎಚ್ಚರಿಕೆಯಿಂದ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು. ಯಾರಾದರೂ ಬಾಬಾ ಸಾಹೇಬ್ರ ಬಗ್ಗೆ ಏನಾದರೂ ಅಗೌರವ ತೋರಿಸಿದ್ರೆ ಬಹುಶಃ ಈ ಸಂವಿಧಾನಕ್ಕೆ, ಈ ರಾಷ್ಟ್ರಕ್ಕೆ ಬಗೆದಂತ ದ್ರೋಹ, ಅದು ಒಬ್ಬ ರಾಷ್ಟ್ರದ್ರೋಹಿ ಆಗ್ತಾರ. ಆ ನಿಟ್ಟಿನಲ್ಲಿ ಯಾರೊಬ್ಬರು ಕೂಡ ನಾವು ಇದನ್ನ ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ.
ನಾವು ಸ್ವರ್ಗ ನೋಡಿಲ್ಲ, ಆದ್ರೆ ಅಂಬೇಡ್ಕರ್ ನೋಡೇವಿ. ಅದಕ್ಕೆ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ರೆಕಾರ್ಡ್ ಐತ ಒಂದು, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋಕ್ಕಿಂತ ದೇವರು ದೇವರು ಅಂದ್ರೆ ಸ್ವರ್ಗಕ್ಕೆ ಹೋಗ್ತಿರಂತೆ. ನಮ್ಗೆ ಸ್ವರ್ಗ ಬೇಡಪ್ಪ, ಅಂಬೇಡ್ಕರ್ ಬೇಕು ನಮ್ಗೆ. ಅಂಬೇಡ್ಕರ್ ಅವರು ಇವತ್ತು ಎಲ್ಲಾ ಜನಾಂಗಕ್ಕೂ ಒಂದು ಮಾದರಿಯಾಗಿ ಸಂವಿಧಾನ ಕೊಟ್ಟು ಅವ್ರವ್ರ ಹಕ್ಕುಗಳನ್ನ ಕೊಟ್ಟಾರ. ಅದು ನಡೆದಾಡು ದೇವ್ರು ನೋಡಿದ ಅವ್ರಿಗೆ. ನಾವು ದೇವ್ರ ಅಂತೂ ನೋಡಿಲ್ಲ, ದೇವ್ರು ನೋಡಿದವರು ಅಮಿತ್ ಶಾ ಮೋದಿ ಡೈರೆಕ್ಟ್ ಕನೆಕ್ಷನ್ ಐತೆ ಅವ್ರು. ಅದಕ್ಕೆ ಅವರು ಡೈರೆಕ್ಟ್ ದೇವ್ರ ಕಡೆ ಕಳಿಸಿ ಇದು ಸ್ವರ್ಗದಂಗ ಧಾರವಾಡ ಹುಬ್ಬಳ್ಳಿ ನಮ್ಮ ಭಾರತ್ ನಾಡ ಇಡೋ ಸಂಬಂಧ ಇವತ್ತು ಬಂದ್ ಕೊಟ್ಟೇವಿ. ಅಮಿತ್ ಶಾ ನಾಲ್ಗಿಗೆ ಬಿಗಿ ಹಿಡ್ಕೋಬೇಕು. ಮೋದಿ ಅವ್ರನ್ನ ರಾಜೀನಾಮೆ ತಗೊಂಡ ಅವಂಗ ಹೊಳ್ಳೆ ಗುಜರಾತ್ ತಡಿಪಾರ್ ಗಡಿಪಾರ್ ಆದಂತ ಅಮಿತ್ ಶಾಗ ಹೊಳ್ಳೆ ಅವನ ಅಹಮದಾಬಾದ್ ಪಾರ್ ಮಾಡ್ಲಿ ಅಂತ ಹೇಳಿ ಬೇಡ್ಕೊಳಕ್ ಇಟ್ಟೇವಿ. ಸಂವಿಧಾನ ದೇವ್ರು, ದೇವ್ರು ನೋಡಿ ನೀ ನೋಡಿ ಏನ್ ದೇವ್ರನ್ನ ನಿನ್ಗೇನಾರ ಶಿಕಾರನ್ಪ ಅಲ್ಲ, ಅವ್ರು ಹೇಳ್ತಾರ, ಅವ್ರು ದೇವ್ರನ್ನ ಅವರು ನೋಡ್ಯಾರ, ನಾವು ದೇವ್ರ ನೋಡಿದ ಅಂಬೇಡ್ಕರ್, ಅಂಬೇಡ್ಕರ್ ದೇವ್ರು ನಮ್ಗೆ. ನಾವು ನಮ್ಮ ದೇವ್ರ ಕಡೆ ಹೋಗ್ತೀವಿ, ಅವ್ರು ಅವ್ರ ದೇವ್ರ ಕಡೆ ಹೋಗ್ಲಿ. ನಾವು ನಮ್ಮ ದೇವ್ರು ಯಾವ್ದಪ್ಪ ಅಂತಂದ್ರ ಅಂಬೇಡ್ಕರ್ ಸಂವಿಧಾನ.
ಜೀವನ್ ಸ್ವರ್ಗ ಜೀವನ್ ಸ್ವರ್ಗ ನೋಡ್ರಿ.
ಸಂವಿಧಾನ ಜೀವನ ಸ್ವರ್ಗ. ಇಲ್ಲಿ ನರಕದಾಗ ಇಟ್ಟು ನಮ್ಗೆ ಅಲ್ಲಿ ಸ್ವರ್ಗಕ್ಕೆ ಹೋಗಂತಂದ್ರೆ
ದೇವ್ರ ದೇವ್ರ ಅಂತ ಹೇಳಿ ದೇವದಾಸಿನ ಮಾಡ್ಯಾರ.
ದೇವ್ರ ದೇವ್ರ ಅಂದಾರ. ಆದ್ರ ದೇವ್ರು ನಾವು ನೋಡಿಲ್ಲ, ನಾವು ನೋಡಿದ ದೇವ್ರು ಒಂದ ಅಂಬೇಡ್ಕರ್, ಅದೊಂದೇ ಅಂಬೇಡ್ಕರ್ ದೇವ್ರು. ಎಲ್ಲಾ ಮಾನವಕ್ಕ ಅಂಬೇಡ್ಕರ್ ದೇವ್ರು. ನಾವು ಜೈ ಶ್ರೀರಾಮು ಅಂತೇವಿ, ಜೈ ಭೀಮು ಅಂತೇವಿ, ಆದ್ರ ನಾವು ಜೈ ಶ್ರೀರಾಮಂಗ್ ನೋಡಿಲ್ಲ, ಕಾಲ್ಪನಿಕ ಐತದ. ಜೈ ಭೀಮ್ ನೋಡೇವಿ, ಅದಕ್ಕೆ ಭೀಮರಾವ್ ಅಂಬೇಡ್ಕರ್ ದೇವ್ರು.
ಇದೆಲ್ಲ ಜಗತ್ ಜಾಹೀರಾದ ವಿಷಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಒಂದು ಚೈತನ್ಯ, ಒಂದು ಶಕ್ತಿ. ಅವ್ರ ಬಗ್ಗೆ ಹಗುರವಾಗಿ ಮಾತಾಡಿದಂತ ಅಮಿತ್ ಶಾ ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ತಾರೆ, ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗೈತೆ ಅಂತ. ಅದು ಫ್ಯಾಷನ್ ಅಲ್ಲ, ಅದು ನಮ್ಮ ಆತ್ಮದಲ್ಲಿರುವಂತ ಒಂದು ಜ್ಯೋತಿ. ಅದು ಅಂಬೇಡ್ಕರ್ ಅನ್ನೋದೊಂದು ನಮ್ಗೊಂದು ಶಕ್ತಿ. ಅದು ಅವ್ರಿಗೆ ಅಷ್ಟು ಗೊತ್ತಾಗತ್ತಿಲ್ಲ. ಅಂದ್ರೇನ ನೀವು ಮೋದಿ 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 ಅಂತ ಮಾಡ್ತಿರಲ್ಲ, ಅದೇನೇನ್ ದೇವ ಭಜನೆನಾ? ನೀವು ಆದ್ರೆ ಹೇಳ್ತಾರ, ಇದೇ ದೇವ್ರ ನಾಮ ತಗೊಂಡಿದ್ರೆ ನಾನು ಸ್ವರ್ಗಕ್ಕೆ ಹೋಗ್ಬಿಡ್ತಿದ್ವಿ ಅಂತ ಹೇಳಿ. ನೀವು ಎಷ್ಟ್ ಜನ ಸ್ವರ್ಗ ನೋಡ್ರಿ ಹೇಳ್ರಿ. ಹೋಗುದಾದ್ರೆ ನೀವಿಬ್ರು ಮೊದ್ಲ ನೀವು ದೇವ್ರಿಗೆ ಕನೆಕ್ಟ್ ಅದಿರಿ ಅಂತ ಹೇಳ್ತೀರಿ ನೀವು, ಮೋದಿ ಮತ್ತ ಅಮಿತ್ ಶಾ. ನಿಮ್ಗ ಗೊತ್ತಿರ್ಬೇಕು ದೇವ್ರ ಜೊತೆ ಏನೋ ಸ್ವರ್ಗ ಅಂದ್ರೆ ಏನೋ. ನಮಗ ಇದೇ ಭೂಮಿನೇ ಸ್ವರ್ಗ. ಈ ಭೂಮಿಯನ್ನ ಸ್ವರ್ಗ ಮಾಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಮೊದ್ಲು ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಒಂದು ಅಧಿಕಾರ ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಿಂದುಳಿದವರು, ಹರಿಜನರು, ಗಿರಿಜನರು ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ದಲಿತರಿಗೂ ಸಹ ಅವರನ್ನ ಇದನ್ನ ಮಾಡ್ಕೊಟ್ಟವ್ರು, ಹಿಂದುಳಿದ ವರ್ಗದವ್ರಿಗೂ ಸಹ ಅವ್ರನ್ನ ಇದು ಮಾಡ್ಕೊಟ್ಟವ್ರು, ಎಲ್ಲ ಶಕ್ತಿ ಕೊಟ್ಟವ್ರು. ಇದನ್ನ ಅದ್ರ ಬಗ್ಗೆ ಅವ್ರು ಅರ್ಥ ಮಾಡ್ಕೋಬೇಕು. ಅದನ್ನ ಸಂವಿಧಾನದ ಒಂದು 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 ಶಕ್ತಿಯನ್ನ ಕೊಟ್ಟು ಭಾರತವನ್ನ ಇವತ್ತು ಈ ರೀತಿ ಬೆಳವಣಿಗೆ ಮಾಡ್ಕೊಡೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಷ್ಟು ಶಕ್ತಿ ಇದೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತೈತಿ. ಈಗ ಸುಮಾರು ವರ್ಷದಿಂದ ನಾವೆಲ್ಲ ನೋಡ್ತಾ ಇದೀವಿ, ಸಾವಿರಾರು ವರ್ಷದಿಂದ ಯಾವ ದೇವರು ಬಂದು ನಮ್ಮನ್ನು ಉಳಿಸ್ಲಿಲ್ಲ. ಅದನ್ನ ಇವತ್ತೆಲ್ಲಾ ಒಂದು ಸಮಾನವಾಗಿ ಸರಿ ಸಮಾನವನ್ನ ಸಮಾಜವನ್ನು ಮಾಡಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ. ಆದ್ರೆ ಅದನ್ನ ಇವರು ಅಮಿತ್ ಶಾ ಅವರು ಎಷ್ಟು ಹಗುರಾಗಿ ಮಾತಾಡ್ತಾರ ಅನ್ನೋದನ್ನ ನಾವು ತಿಳ್ಕೊಬೇಕು. ಅವರು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು, ನಮ್ಮ ದೇಶವನ್ನ ಕಟ್ಟಿ ನಿಂತವ್ರು. ಅವ್ರ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ತಾರಂದ್ರೆ ನಾವು ದೇಶದ್ರೋಹಿ ಅಂತಾನೆ ಕರಿತೇವೆ ಇವತ್ತು. ನೋಡ್ರಿ, ದೇವ್ರಂದ್ರೆ ಯಾರು? ಮನುಷ್ಯನ ರೂಪದಲ್ಲಿರೋರೇ ದೇವ್ರು. ಯಾರು ಜನರಿಗೆ ಒಳ್ಳೇದ್ ಮಾಡ್ತಾರ, ಸಮಾಜಕ್ಕೆ ಒಳ್ಳೇದನ್ನ ಬಗೀತಾರಲ್ಲ, ಅದೇ ನಿಜವಾದ ದೇವ್ರು. ಅವ್ರನ್ನೇ ನಾವು ಪೂಜಿಸ್ಬೇಕು ಹೊರತು ಸುಮ್ಮನೆ ಆ ದೇವ್ರ ಹೆಸರಲ್ಲಿ ಇವ್ರೇನು ಈ ನಮ್ಮ ದೇಶವನ್ನು ಒಡೆಯೋ ಕೆಲಸ ಮಾಡ್ತಾರಲ್ಲ, ಅವ್ರೇನ ಅವ್ರ ಅದೊಂದು ದೇವ್ರದೊಂದು ಕನ್ಸೆಪ್ಟೇ ಗೊತ್ತಿಲ್ಲ ಅವ್ರಿಗೆ. ದೇವ್ರಂದ್ರೆ ಯಾರು ಜನರ ರೂಪದಲ್ಲಿ ಬಂದು ಜನರಿಗೆ ಸಹಾಯ ಮಾಡ್ತಾರಲ್ಲ, ಅದೇ ನಿಜವಾದ ದೇವರು. ರವಿಕುಮಾರ್ ಮಾಳಿಗರ್.
ದೇಶದ ಅಭಿವೃದ್ಧಿಗೆ ಮಾತನಾಡುವ ಒಂದು ವೇದಿಕೆ, ಅಂತ ವೇದಿಕೆಯಲ್ಲಿ ವಿಶ್ವಜ್ಞಾನಿಯನ್ನ ಇವರು ಅವಮಾನ ಮಾಡ್ತಾ ಇದ್ದಾರೆ ಅಂದ್ಮೇಲೆ ಇವರನ್ನ ನಾವು ಹೊರಗಡೆ ಅಲ್ಲ, ಸಮಾಜದ ಮುಂದೆ ಅವಮಾನ ಮಾಡ್ಬೇಕು.
ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರ ವಿರುದ್ಧ ಕಾರಣ ಇಷ್ಟೇ, ಸಂವಿಧಾನ ದತ್ತವಾಗಿ ಅಧಿಕಾರ ಹಿಡ್ಕೊಂಡು ಈ ದೇಶದ ಗೃಹ ಮಂತ್ರಿಯಾಗಿ ಇಡೀ ದೇಶದ ನಾಗರಿಕರು, ಸರ್ಕಾರ, ಸರ್ಕಾರಿ ಅನುದಾನ ಮತ್ತು ಸರ್ಕಾರಿ ಕಾನೂನನ್ನ ಸಂರಕ್ಷಣೆ ಮಾಡ್ತಕ್ಕಂತ ಪ್ರಮುಖ ಹೊಣೆಗಾರಿಕೆ ಇರೋದು ದೇಶದ ಗೃಹ ಮಂತ್ರಿ ಮೇಲೆ.
ನಾವೆಲ್ಲ ಅವ್ರ ಫೋಟೋ ಮೇಲೆ ಹುಚ್ಚಿ ಹೋದ್ರು ಬರಲ್ಲ ಇದು. ಅವರನ್ನ ಏನ್ ಮಾಡ್ಬೇಕಂದ್ರೆ ಸಮಾಜದ ನಡು ನಿಂತು ಮಾತಾಡಕ್ ಹೇಳಿ, ಅವ್ರ ಮನೆಗೆ ಹೋದ್ರೆ ಕೇಳಿ. ಯಾಕಂದ್ರೆ ನಮ್ಮಲ್ಲೆಲ್ಲ ಅಧೀರ ಹುಲಿಗಳಿದ್ದಾರೆ.
ಅಂತ ಕನಿಷ್ಠ ಪ್ರಜ್ಞೆ ಇರದಂತ ಅಮಿತ್ ಶಾ ಅವರು ಪಾರ್ಲಿಮೆಂಟರಿಯನ್ ದೇಶದ ಗೃಹ ಮಂತ್ರಿಯಾಗಿ ಮೊನ್ನೆ ಡೆಲ್ಲಿ ಒಳಗೆ ಸಂವಿಧಾನ ಕುರಿತು ಚರ್ಚೆ ನಡೆದಾಗ ಅಲ್ಲಿ ಸುಮಾರು ಜನ ಅಂಬೇಡ್ಕರ್ ಕುರಿತು ಮಾತನಾಡಿದಾಗ, ಏನ್ ಇವತ್ತು ಫ್ಯಾಷನ್ ಆಗಿಬಿಟ್ಟದ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ನೀವು ಅಂಬೇಡ್ಕರ್ ಬಗ್ಗೆ ಫ್ಯಾಷನ್ ಮಾಡ್ತಾ ಇದ್ದೀರಿ.
ಅವರನ್ನ ಮನೆಗೆ ಕಳ್ಸೋದಲ್ಲ, ಅವ್ರಿಗೆ ಜೀವಂತ ಇರಲ್ಲ. ಯಾಕಂದ್ರೆ ಅಂಬೇಡ್ಕರ್ ಅವರ ಒಂದು ಏನು ನಾವು ಗೌರವವನ್ನು ಸೂಚಿಸ್ತಾ ಇದ್ದೇವೆ, ತಡ್ಕೊಳ್ತಾ ಇಲ್ಲ ಅವರು. ಅವ್ರಿಗೆ ಏನಾಗ್ತಾ ಇದೆ ಅಂದ್ರೆ, ಅಂಬೇಡ್ಕರ್ ಅನ್ನೋದನ್ನ ಬೇರೆ ದೇಶದವರು ಇವರು ಹೊಗಳ್ತಾ ಇದ್ದಾರೆ, ಇವ್ರಿಗೆ ಅದು ಸಂಕಟ ಆಗ್ತಾ ಇದೆ.
ಅದನ್ನ ಬಿಟ್ಟು ದೇವ್ರ ನಾಮಸ್ಮರಣೆ ಮಾಡಿದ್ರ ನಿಮಗ 10 ಜನ್ಮ ಸ್ವರ್ಗ ಸಿಗುದಂತ ಹೇಳಿ ಟೀಸ್ ಮಾಡಿ ಅಸಹ್ಯ ಮಾಡಿ ಅವಹೇಳನಕಾರಿಯಾಗಿ ಮಾತಾಡಿದ್ದು ಖಂಡನಾರ್ಹ.
ಇವರಿಗೆ ಪ್ರಚೋದನೆಯನ್ನ ಯಾರು ಕೊಡ್ತಾ ಇದ್ದಾರೆ ಅಂದ್ರೆ ಉನ್ನತ ಸ್ಥಾನದಲ್ಲಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳಿದ್ದಾರೆ.
ಯಾಕಪ್ಪ ಅಂತಂದ್ರ ಪಾರ್ಲಿಮೆಂಟ್ ಅಂದ್ರೆ ಒಂದು ಪವರ್ ಆಫ್ ಸೆಂಟರ್ ಅದು.
ಸಂವಿಧಾನವನ್ನ, ನಮ್ಮ ಸಂವಿಧಾನವನ್ನ, ಲಿಖಿತ ಸಂವಿಧಾನವನ್ನ, ಜಗತ್ತಿನ ಶ್ರೇಷ್ಠ ಸಂವಿಧಾನವನ್ನ ಉತ್ತಮ ಆಡಳಿತದವರು ಕೊಟ್ಟರೆ ಚೆನ್ನಾಗಿ ನಡೆಯುತ್ತೆ.
ಅಲ್ಲಿ ಪವರ್ ಆಫ್ ಸೆಂಟರ್ದಾಗ ಯಾರು ಮಾತಾಡಿದ್ರು ಗೌರವಯುತವಾಗಿ ಅನ್ಪಾರ್ಲಿಮೆಂಟ್ ಯೂಸ್ ಮಾಡ್ಲಾರ್ದನ್ನ ಮಾತನಾಡ್ತಕ್ಕಂಥ ಸಂಪ್ರದಾಯ ಇವತ್ತಿಗೂ ಇದೆ.
ಕೆಟ್ಟವರಿಗೆ ಕೊಟ್ರೆ ಅದು ಯಾವತ್ತೂ ಯಾವುದೇ ಒಂದು ರೂಪದಲ್ಲಿ ಅದು ಸಮಾಜಕ್ಕೆ ಮಾರಕ ಅಂತ ಹೇಳಿದ್ದಾರೆ.
ಸೊ ಆ ಕಾರಣಕ್ಕಾಗಿ ದೇಶದ ಸಂವಿಧಾನದ ಮೂಲಕ ಇಲ್ಲಿರ್ತಕ್ಕಂಥ SC, ST, OBC, ಮೈನಾರಿಟಿ, ಅಲ್ಪಸಂಖ್ಯಾತರು, ವಿಶೇಷವಾಗಿ ಮಹಿಳೆಯರಿಗೆ ಸುಮಾರು 85% ಜನರಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಾನತೆ, ಸಾಮಾಜಿಕ ಗೌರವ ಕೊಟ್ಟಂತ ಪುಣ್ಯಾತ್ಮ, ಮಹಾತ್ಮ, ವಿದ್ವಾಂಸ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇಂಥ ಅಮಿತ್ ಶಾ ಆಗಿರ್ಬೋದು ಅಥವಾ ಅವರ ಮನುವಾದಿಗಳಾಗಿರ್ಬೋದು, ಅವರು ಈ ಒಂದು ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದಾರೆ? ಅವಹೇಳನಕಾರಿ ಮಾಡ್ತಾ ಇದ್ದಾರೆ. ಅವನ್ನೆಲ್ಲ ನಾವು ಖಂಡಿಸ್ತಾ ಎಲ್ಲಿವರೆಗೆ ಅವರ ರಾಜೀನಾಮೆ ಕೊಡೋದಿಲ್ಲ ಅಲ್ಲಿವರೆಗೆ ನಾವು ನಮ್ಮ ಹೋರಾಟದಿಂದ ಹಿಂತೆಗೆಬಾರ್ದು.
ಸೊ ಅದೇ ಕಾರಣಕ್ಕಾಗಿ ಅಂಬೇಡ್ಕರ್ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಾಗ ವಿಶ್ವಜ್ಞಾನಿ, the symbol ಆಫ್ ನಾಲೆಜ್ ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಾಗ ವಿಚಾರ ಜಯಂತಿ ಮಾಡುವಾಗ ಇದೇ ದೇಶದವ ಅಲ್ಪಸಂಖ್ಯಾತರಾಗಿ ಜೈನ ಸಮಾಜ ಕೊಟ್ಟವ ಯಾರು?
ಇದು ಕೇವಲ ದಲಿತ ಸಂಘಟನೆಗೆ ಮಾತ್ರ ಭಾಗವಹಿಸುವುದಲ್ಲ, ಇದು ಎಲ್ಲ ಸಮಾನತೆಯ ಪ್ರತೀಕ. ಹಾಗಾಗಿ ಪ್ರತಿಯೊಂದು ಸಂಘಟನೆಗಳು ಇದನ್ನು ಬೆಂಬಲ ಕೊಟ್ಟಿದ್ದಾರೆ.
ಅಮಿತ್ ಶಾ. ಆ ರೀತಿ ಅವಮಾನಕರ ಹೇಳಿಕೆ ಮಾಡಿ ಅವಮಾನ ಮಾಡಿದ್ದು ಖಂಡನೀಯ.
ಈ ಒಂದು ಬೆಂಬಲ ನಿರಂತರವಾಗಿರಲಿ. ಎಲ್ಲಿವರೆಗೆ ಅಮಿತ್.